ಪೊಲೀಸ್ ಇಲಾಖೆಯ ಆದೇಶದಂತೆ ಎಲ್ಲ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳ ಆರೋಗ್ಯ ಮತ್ತು ದೇಹದ ತೂಕ ನಿಯಂತ್ರಣಕ್ಕಾಗಿ channagiri ಪೊಲೀಸ್ ಠಾಣಾ ವತಿಯಿಂದ ಪೊಲೀಸ್ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಇಪ್ಪತ್ತು ಕಿಲೋಮೀಟರ್ ಸೈಕಲ್ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಹೇಳಿದರು. ಗುರುವಾರ ಪಟ್ಟಣದ ತಾಲೂಕು ಕಚೇರಿ ಆವರಣದಿಂದ ಪೊಲೀಸ್ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸೈಕಲ್ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಪೊಲೀಸ್ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳಲ್ಲಿ ಸಾಕಾಗುವಷ್ಟು ಒತ್ತಡದ ಕರ್ತವ್ಯ ನಿರ್ವಹಣೆ ಮಾಡಲಾಗುತ್ತಿದ್ದು, ಸಮಯಕ್ಕೆ ಸರಿಯಾಗಿ ಊಟ ಮಾಡದೆ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರುಗಳಾಗಿರುತ್ತದೆ. ನಾವುಗಳು ಕಡೇ ಪಕ್ಷ ಮುಂಜಾನೆ ಅರ್ಧ ಗಂಟೆ ಸಮಯವನ್ನು ನಮ್ಮ ಆರೋಗ್ಯಕ್ಕೋಸ್ಕರ ತೆಗೆದಿರಿಸಬೇಕಾಗಿದೆ. ಆದ್ದರಿಂದ ಸೈಕ್ಲಿಂಗ್ ಒಂದು ಉತ್ತಮ ಮಾರ್ಗವಾಗಿದೆ ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎರೇಸ್ವಾಮಿ, ಬಿಇಒ ಜಯಣ್ಣ, channagiri ವಲಯ ಅರಣ್ಯಾಧಿಕಾರಿ ಮಧುಸೂದನ್, ಪಿಐ ನಿರಂಜನ್ ಇತರರು ಹಾಜರಿದ್ದರು.
ನಮಗೆ ನಮ್ಮ ಕೇಂದ್ರ ಕಚೇರಿಯಿಂದ ಆದೇಶ ಇತ್ತು, ಬಿ ಎಮ್ ಐ ಅನ್ನ ಎಲ್ಲ ರೆಡ್ಯೂಸ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಸಿಬ್ಬಂದಿಗಳು ಫಿಟ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು. ಆ ನಿಟ್ಟಿನಲ್ಲಿ ನಾವು ಎಲ್ಲ ಸಿಬ್ಬಂದಿಗಳನ್ನು ಕರೆಸಿ ಇವತ್ತು ಸೈಕ್ಲಿಂಗ್ ಶುರು ಮಾಡಿಸಿ ಫಿಟ್ ಆಗಿರ್ಬೇಕು ಅಂತ ನಾವು ಅವ್ರಿಗೆ ಮಾಹಿತಿ ಕೊಡ್ತಾ ಇದ್ದೀವಿ ಇವತ್ತು. ಅದಕ್ಕೆ ನಮ್ಮೊಂದಿಗೆ ಎ ಆರ್ ಒ ಸಾಹೇಬರು, ತಹಸೀಲ್ದಾರ್ ಸಾಹೇಬರು ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅದೇ ರೀತಿ ಬೇರೆ ಇಲಾಖೆಯಿಂದ ನಮಗೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಮತ್ತು ನಮ್ಮ ಇನ್ಸ್ಪೆಕ್ಟರ್ ಎಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ. ಇವತ್ತು ನಾವು ಸೈಕ್ಲಿಂಗ್ ಸ್ಟಾರ್ಟ್ ಮಾಡಿ ಒಂದು ಚೆಕ್ ಪೋಸ್ಟ್ ವಿಸಿಟ್ ಮಾಡ್ತೀವಿ. ಈ ಹಿಂದೆ ಎ ಆರ್ ಒ ಸಾಹೇಬ್ರಿಗಾಗಲಿ ತಹಸೀಲ್ದಾರ್ ಸಾಹೇಬ್ರಿಗಾಗಲಿ ಒಂದಿಷ್ಟು ಚೆಕ್ ಪೋಸ್ಟ್ಗಳಲ್ಲಿ ಒಂದು ಸ್ವಲ್ಪ ಲೋಪದೋಷಗಳು ಕಂಡು ಬಂದಿದ್ವು. ಅದನ್ನು ವಿಸಿಟ್ ಮಾಡೋಣ ಅಂತ ನಾವು ಮಾಡಿ ಅದನ್ನು ಸಾಲ್ವ್ ಮಾಡೋಣ ಅಂದ್ಕೊಂಡಿದ್ವಿ. ತಹಸೀಲ್ದಾರ್ ಅವರು ಇವತ್ತು ಹೋಗೋಣ ಅಂತಂದಿರೋದಕ್ಕೆ ನಾವು ಇವತ್ತು ಒಂದು ಚೆಕ್ ಪೋಸ್ಟ್ ವಿಸಿಟ್ ಮಾಡಿ ಅಲ್ಲಿ ಅವ್ರದ್ದೇನು ಪ್ರಾಬ್ಲಮ್ ಇದೆ ಕೇಳ್ತೀವಿ. ಅವ್ರದ್ದು ಇಲಾಖೆದು ಅವ್ರು ಹೇಳ್ತಾರೆ.
ಬರ್ರಿ ಬರ್ರಿ ಸತೀಶ್, ಒಂದು ಸೈಕಲ್.